ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಶ್ರವಣಬೆಳಗೊಳದಲ್ಲಿ ನಿನ್ನೆ ನಡೆದಂಥ ಜಾತ್ರಾ ಮಹೋತ್ಸವದ ವಿಡಿಯೋ. ಸೊ ನಾನು ನಿನ್ನೆ ಜಾತ್ರೆಗೆ ಹೋಗಿರಲಿಲ್ಲ, ನಮ್ಮ ಮನೆಯವರು ಹೋಗಿದ್ರು. ಸೊ ತುಂಬ ಬಿಸಿಲಿತ್ತು. ನಾವು ಹೊರಡೋಣ ಅನ್ನೋ ಟೈಮಿಗೆ ಆ ಪಾಪ ಕೂಡ ಮಲ್ಕೊಂಡ್ಲು, ಹಾಗೆ ನೆಂಟರು ಕೂಡ ಮನೆಗೆ ಬಂದರು. ಹಾಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವರು ಹೋಗ್ಬಿಟ್ಟು ಬಂದರು. ಸೊ ನನಗೆ ನಾ ಪರ್ಚೇಸಿಂಗ್ ಮಾಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಏನಿರುತ್ತೆ, ಸೊ ಹೋದರೆ ಪರ್ಚೇಸ್ ಆ ಥರದ್ದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಬೇಡ, ಸುಮ್ಮನೆ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ಕೊಂಬರೋದ್ರ ಬದಲು ಮನೇಲೇ ಇರೋಣ ಅಂತ ಅಂದ್ಕೊಂಡು ಹೋಗಲಿಲ್ಲ. ಸೊ ಅಂದ್ರೂ ನಮ್ಮ ಮನೆಯವರು ಪಾಪುಗೆ ಒಂದು ಮನೆಯನ್ನ, ಅವಳು ಮನೆ ಬೇಕು ಮನೆ ಬೇಕು ಅಂತ ಕಿಕ್ಕೆರಮ್ಮನ ಜಾತ್ರೆನಲ್ಲೇ ಕೇಳ್ತಾ ಇದ್ಲು. ಹಾಗಾಗಿ ಇಲ್ಲಿ ಬೆಟ್ಟಕ್ಕೆ ಹೋಗ ಬೆಳಗೊಳದ್ದು ಜಾತ್ರೆಗೆ ಹೋದಾಗ ಮನೆ ಕೂಡ ತಗೊಂಡ್ ಬಂದ್ರು. ಹಾಗೆ ಇದು ಬಂದು ಕಿಕ್ಕೇರಿ ಜಾತ್ರೆನಲ್ಲಿ ತಗೊಂಡಿದ್ದಂಥದ್ದು. ಸೊ ಇದು ನೋಡೋದಕ್ಕೆ ಒಂಥರ ಆ ಮಕ್ಕಳಿಗೆ ಆಕ್ಟಿವಿಟೀಸ್ಗೆ ತುಂಬ ಚೆನ್ನಾಗಿದೆ. ರಿಂಗ್ ಎಲ್ಲ ಅಲ್ಲಿ ಹಾಕೋದ್ರಿಂದ ಅವಳಿಗೂ ಒಂಥರ ಆಕ್ಟಿವಿಟೀಸ್ ಆಗುತ್ತೆ, ರಜದಲ್ಲಿ ಆಡ್ಕೊತಾಳೆ ಅಂತ ಹೇಳಿ ಇದೊಂದನ್ನ ತಗೊಂಡ್ವಿ ಕಿಕ್ಕೆರಮ್ಮನ ಜಾತ್ರೆನಲ್ಲಿ. ಹಾಗೆ ಇದನ್ನ ಕಿಕ್ಕೆರಮ್ಮನ ಜಾತ್ರೆನಲ್ಲಿ ತೆಕ್ಕೊಡ್ಲಿಲ್ಲ ಅಂತ ಒಂದು ವಾರ ಆದ್ರೂ ಅವ್ರ ಅಪ್ಪನ ಬಿಟ್ಟಿರ್ಲಿಲ್ಲ. ತೆಕ್ಕೊಡಿ ಮನೆ ತೆಕ್ಕೊಡಿ ಮನೆ ತೆಕ್ಕೊಡಿ ಅಂತಾನೆ ಇದ್ಲು ಅಂತ ಹೇಳಿ ಅವರೇನೆ ಬೆಳ್ಗೊಳಕ್ ಹೋಗಿದ್ರಲ್ಲ ಅಲ್ಲಿ ಎತ್ಕೊಂಡ್ ಬಂದ್ರು. ಹಾಗೆ ಈ ಸೆಟ್ಟನ್ನು ನಾನು ಕಿಕ್ಕೆರಮ್ಮನ ಜಾತ್ರೆನಲ್ಲೇ ತಗೊಂಡೆ. ಕೊಂಬೋ ಆಫರ್ ಇತ್ತು, ಮೂರನ್ನ ತಗೊಂಡ್ರೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿ. ಸೊ ನನಗೆ ದೀಪ ಹಚ್ಚಕ್ಕೆ ಕಡಿ ಸಿಕ್ಸಕ್ಕೆ ಪ್ಲೇಟ್ಸ್ ಇರಲಿಲ್ಲ ಅಂತ ಅದೊಂದು ಪ್ಲೇಟು, ಹಾಗೆ ಇದೊಂದೆರಡನ್ನ ತಗೊಂಡೆ ಕೊಂಬೋ ಆಫರಲ್ಲಿ. ಹಾಗೆ ಬಂದು ಮನೆಯಲ್ಲಿ ಸ್ವಲ್ಪ ಕೀಗಳನ್ನ ಹಾಕೋದಕ್ಕೆ ಕೀಗೊಂಚು ಬೇಕಾಗಿತ್ತು. ಇದೊಂದು ಪುಟಾಣಿ ಕೀ ಮನೆದು, ಸೊ ಕೀಗೊಂಚು ಬೇಕಾಗಿತ್ತು. ಹಾಗೆ ಇವು ಸ್ಮೈಲಿ ಕೀಗೊಂಚು ಈ ಥರದ್ದು ನನಗೆ ತುಂಬ ಇಷ್ಟ ಆಗಿತ್ತು ಮುಂಚೆನೆ. ಅಂಗಡಿನಲ್ಲಿ ನೋಡಿದೆ, ಸಿಕ್ಕಿರ್ಲಿಲ್ಲ ನನಗೆ. ಸೊ ಜಾತ್ರೆಯಲ್ಲಿ ಸಿಕ್ಕಿದಾಗ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಕಿಕ್ಕೆರಮ್ಮನ ಜಾತ್ರೆನಲ್ಲಿ ಇದನ್ನ ತಗೊಂಡೆ. ಮೂರು ತಗೊಂಡ್ರೆ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾ ಇದ್ರು ಅವರು. ಇಲ್ಲ ನಾಲ್ಕು ಮಾಡಿಕೊಡಿ ಅಂತ ಹೇಳಿ ನಾನು ನಾಲ್ಕನ್ನ ತಗೊಂಡೆ. ಸಖತ್ ಇಷ್ಟ ಆಯಿತು ಇದಂತೂ. ಸೊ ಪಿಂಗಾಣಿ ಐಟಮ್ಸ್ ಎಲ್ಲ ಏನು ಅಷ್ಟೊಂದು ಬಂದಿರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಪಿಂಗಾಣಿ ಅಥವಾ ಗ್ಲಾಸ್ ಆ ಥರದಲ್ಲಿ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವೇನಷ್ಟು ಇರಲಿಲ್ಲ, ಒಂದೇ ಒಂದು ಅಂಗಡಿ ಬಂದಿತ್ತು. ಹಾಗಾಗಿ ಅಲ್ಲೇನು ನಾನು ಪರ್ಚೇಸ್ ಮಾಡಲಿಲ್ಲ ನಾನು. ಸೊ ಇದಿಷ್ಟು ಜಾತ್ರೆಯಲ್ಲಿ ತಗೊಂಡಂಥ ಥಿಂಗ್ಸ್ಗಳು. ಈ ವಿಡಿಯೋನ ನಾನು ಮುಂಚೆನೇ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನಿಲ್ಲಿ ಜಾಯಿನ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಡೈನಿಂಗ್ ಏರಿಯಾನ ಸ್ವಲ್ಪ ಅಟ್ರ್ಯಾಕ್ಟ್ ಆಗಿ ಮಾಡೋಣ ಅಂತ ಹೇಳಿ ನಾನು ಮಿರರನ್ನು ಆರ್ಡರ್ ಫ್ಲಿಪ್ಕಾರ್ಟಲ್ಲಿ ಮಿರರನ್ನು ಆರ್ಡರ್ ಹಾಕಿದ್ದೆ. ಸೊ ಮಿರರ್ ಕೂಡ ಬಂದಿದ್ದಾವೆ, ಆರ್ಕಲಿಕ್ ಮಿರರ್ ಅಂತ ಹೇಳಿ ಇವು. ಸೊ ಸೇಮ್ ಗ್ಲಾಸ್ ನೋಡ್ದಂಗೆ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ನಮ್ಮ ಡೈನಿಂಗ್ ಏರಿಯಾ ಮಿರರ್ ಬಂದು ರೌಂಡ್ ಶೇಪ್ ಇರೋದ್ರಿಂದ ಸ್ವಲ್ಪ ರೌಂಡ್ ಇರೋ ಅಂಥ ಪುಟ್ಟ ಪುಟ್ಟ ಮಿರರನ್ನು ಅಲ್ಲಿ ಅಂಟಿಸೋದ್ರಿಂದ ಇನ್ನು ಸ್ವಲ್ಪ ಹೈಲೈಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಮಿರರನ್ನು ತರಿಸಿದ್ದೆ. ಸೊ ಅದು ನೋಡೋಕ್ಕೆ ನನಗೆ ಅಷ್ಟೊಂದೇನು ಇಷ್ಟ ಆಗ್ತಾ ಇರಲಿಲ್ಲ. ಏನು ಈ ಥರ ಇದೆಯಲ್ಲ, ಕ್ವಾಲಿಟಿ ಎಲ್ಲ ಅಷ್ಟು ಚೆನ್ನಾಗಿಲ್ವೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ಇರಲಿ ಬಿಡು ಅಂತ ಹೇಳಿಬಿಟ್ಟು ಇದರಲ್ಲಿ ತರ್ಟಿ ಸಿಕ್ಸು ಏನೋ ಇತ್ತು. ಸೊ ಅದರಲ್ಲಿ ನಾನು ಸ್ವಲ್ಪ ಅಂದರೆ ಏರಿಯಾ ಚಿಕ್ಕದಿರೋದ್ರಿಂದ ಸ್ವಲ್ಪನೇ ಮಿರರ್ ತಗೊಳುತ್ತೆ. ಸೊ ಹಾಗಾಗಿ ಹಾಳಾದರೆ ರೀಪ್ಲೇಸ್ ಮಾಡ್ಕೊಬೋದು, ಇನ್ನೂ ಸ್ವಲ್ಪ ಉಳಿದಿರುತ್ತಲ್ಲ, ಸರಿ ರಿಟರ್ನ್ ಯಾಕೆ ಕಳ್ಸೋದು, ಇದನ್ನೇ ಅಪ್ಲೈ ಮಾಡೋಣ ಅಂತ ಹೇಳಿ ನಾನು ಅಪ್ಲೈ ಕೂಡ ಮಾಡ್ತಾ ಇದ್ದೇನೆ. ಸೊ ಮಿರರನ್ನು ಅಂಟ್ಸೋಕ್ಕೆ ಮುಂಚೆ ಆ ಏರಿಯಾನ ಸ್ವಲ್ಪ ಡಸ್ಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಧೂಳೆಲ್ಲ ಇತ್ತು ಅಂತ ಅಂದರೆ ಆ ಮಿರರಲ್ಲಿ ಗಮ್ಮಿರುತ್ತೆ ಬ್ಯಾಕ್ ಸೈಡಲ್ಲಿ, ಅದನ್ನು ಅಂಟಿಸ್ಬೇಕಾಗುತ್ತೆ. ಅಷ್ಟು ನೀಟಾಗಿ ಅಂಟಲ್ಲ, ಅದಕ್ಕೆ ಫಸ್ಟು ಧೂಳೆಲ್ಲ ಒರೆಸ್ಕೊಂಬೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಮಿರರನ್ನು ಇವಾಗ ಯಾವ ಥರ ಅಂಟ್ಸೋಣ ಅಂತ ಹೇಳಿ ಐಡಿಯಾ ಮಾಡ್ಕೊತಾ ಇದ್ದೆ. ಸೊ ಒಂದಾದ್ಮೇಲೆ ಅಂದರೆ ಎರಡು ಮಧ್ಯ ಒಂದು ಆ ಥರ ಅಂಟ್ಸೋಣವಾ ಅಥವಾ ಸುಮ್ಮನೆ ಅಲ್ಲಲ್ಲಲ್ಲಲ್ಲಿ ಆ ಥರ ಗ್ಯಾಪ್ ಕೊಟ್ಕೊಂಡು ಅಂಟಿಸ್ಕೊಂಡು ಹೋಗೋಣ, ಹೇಗೆ ಅಂಟಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಿಡಿದು ನೋಡ್ತಾ ಇದ್ದೆ ನಾನು. ಹಾಗೆ ನಮ್ಮ ಮನೆಯವ್ರನ್ನ ಕರೆದಿ ಕೂಡ ನಾನು ಇಟ್ಕೊಳ್ರಿ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಅವ್ರಿಗೂ ಕೆಲವು ಒಂದೊಂದು ಮಿರರ್ ಕೊಟ್ಬಿಟ್ಟು ಇಟ್ಕೊಂಡು ನೋಡಿಬಿಟ್ಟು ಆಮೇಲೆ ಸರಿ ಈ ಥರ ಅಂಟ್ಸೋಣ ಅಂತ ಹೇಳಿ ಐಡಿಯಾ ಮಾಡಿಕೊಂಡು ಅಂಟಿಸ್ದೆ. ಸೊ ಅದ್ರ ಮೇಲ್ಗಡೆ ಕವರ್ ಇರುತ್ತಲ್ಲ, ಗ್ಲಾಸ್ ಮೇಲ್ಗಡೆ, ಅದು ಸ್ವಲ್ಪ ಡಸ್ಟಿ ಆಗಿರುತ್ತೆ. ಆ ಗ್ಲಾಸ್ ಮೇಲ್ಗಡೆ ಇರೋಂಥ ಕವರನ್ನು ರಿಮೂವ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅಂದರೆ ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಎಲ್ಲನೂ ಅಂಟಿಸ್ಬಿಟ್ಟು ನಾನಿವಾಗ ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇತ್ತು ಫೈನಲ್ ಲುಕ್ ಅಂತ ಹೇಳಿ. ಸೊ ನಮ್ಮ ಡೈನಿಂಗ್ ಟೇಬಲ್, ನಮ್ಮ ಡೈನಿಂಗ್ ಏರಿಯಾ ಹೇಗೆ ಕಾಣಿಸ್ತಾ ಇತ್ತು ಅಂತ ಹೇಳಿ ನೀವು ಕೂಡ ನೋಡಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
The glasses.
Final look ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದೇ ಥರ ವೀಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಹಾಗೆ ನಾನು ಇಂಟೀರಿಯರನ್ನು ಕಡಿಮೆ ಬಜೆಟನ್ನು ಯೂಸ್ ಮಾಡಿ ಅದು ತುಂಬ ಚೆನ್ನಾಗಿ ಕಾಣೋ ರೀತಿಯಲ್ಲಿ ನಮ್ಮ ಮನೆಗೆ ಇಂಟೀರಿಯರನ್ನು ಮಾಡಿಸ್ಕೊಂಡಿದ್ದೀನಿ. ಹಾಗೆ ಈ ನಡುವೆ ಕೆಲವೊಂದು ಇಂಟೀರಿಯರನ್ನು ಮಾಡಿಸ್ಕೊಂಡಿದ್ದು ವೀಡಿಯೋ ಕೂಡ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಅದರಿಂದ ಕೂಡ ನಿಮಗೆ ಯೂಸ್ ಆಗ್ಬೋದು. ಹಾಗೆ ಈ ಅರ್ಕಾಲಿಕ್ ಮಿರರ್ದು ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ನಮ್ಮನೆ ಇಂಟೀರಿಯರ್ ಇನ್ನೇನೆಲ್ಲ ಮಾಡಿಸ್ಕೊಂಡಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.